ರಥವನೇರಿದ ಆಂಜನೇಯ ದಯಾ ಸಮುದ್ರ ರಥವನೇರಿದ ಮಹಾಕಾಯ ಶ್ರೀರಾಮನ ದೂತ ರಥವನೇರಿದ ಆಂಜನೇಯ ದಯಾ ಸಮುದ್ರ ರಥವನೇರಿದ ಮಹಾಕಾಯ ಶ್ರೀರಾಮನ ದೂತ ರಥವನೇರಿದ ಆಂಜನೇಯ. ಸತತ ಆನಂದದ ರಸದೌತಣವನ್ನು ಪತಿತರಿಗಿತ್ತು ಸಂರಕ್ಷಿಸಲು, ಸತತ ಆನಂದದ ರಸದೌತಣವನ್ನು ಪತಿತರಿಗಿತ್ತು ಸಂರಕ್ಷಿಸಲು ರಥವ ನೇರಿದ ಆಂಜನೇಯ ದಯಾ ಸಮುದ್ರ ರಥವ ನೇರಿದ ಆಂಜನೇಯ. ರಾಮನ ಹೃದಯದೊಳಿಟ್ಟಿರುವವನು ಕಾಮನೆ ರಾಮನೇ ಆಗಿರುವವನು, ರಾಮನ ಹೃದಯದೊಳಿಟ್ಟಿರುವವನು ಕಾಮನೆ ರಾಮನೇ ಆಗಿರುವವನು, ಪ್ರೇಮದಿ ರಾಮನ ಭಜಿಸುವವನು ರಾಮನುಂಗುರುವ ಕೊಟ್ಟವನು, ಪ್ರೇಮದಿ ರಾಮನ ಭಜಿಸುವವನು ರಾಮನುಂಗುರವ ಕೊಟ್ಟವನು ರಥವ ನೇರಿದ ರಾಘವೇಂದ್ರ. ದೇವಿ ಸೀತೆಯ ಚೂಡಾಮಣಿಯನು ದೇವಗಿತ್ತು ಆಲಿಂಗನ ಪಡೆದನು, ದೇವಿ ಸೀತೆಯ ಚೂಡಾಮಣಿಯನು ದೇವಗಿತ್ತು ಆಲಿಂಗನ ಪಡೆದನು, ಯಾವ ಆಡಂಬರ ಬಯಸದೆ ಕೇವಲ, ಯಾವ ಆಡಂಬರ ಬಯಸದೆ ಕೇವಲ ಕಾವರಾಮನ ಪಾದದಲ್ಲಿರುವನು, ಕಾವರಾಮನ ಪಾದದಲ್ಲಿರುವನು ರಥವ ನೇರಿದ ಆಂಜನೇಯ ದಯಾ ಸಮುದ್ರ ರಥವ ನೇರಿದ ಮಹಾಕಾಯ ಶ್ರೀರಾಮನ ದೂತ ರಥವ ನೇರಿದ ಆಂಜನೇಯ. ಶರದಿ ಹಾರಿದನು ಲಂಕೆ ಸುಟ್ಟನು ಪರಮ ಸಂಜೀವಿನಿ ಪರ್ವತ ತಂದನು, ಶರದಿ ಹಾರಿದನು ಲಂಕೆ ಸುಟ್ಟನು ಪರಮ ಸಂಜೀವಿನಿ ಪರ್ವತ ತಂದನು, ಶರವೇಗದಿ ರಾಮ ಕಾರ್ಯ ಮಾಡಿದನು, ಶರವೇಗದಿ ರಾಮ ಕಾರ್ಯ ಮಾಡಿದನು, ಕರ ಮುಗಿದು ಸದಾ ನಿಲ್ಲುವನು, ಕರ ಮುಗಿದು ಸದಾ ನಿಲ್ಲುವನು ರಥವ ನೇರಿದ ಆಂಜನೇಯ ದಯಾ ಸಮುದ್ರ ರಥವ ನೇರಿದ ಮಹಾಕಾಯ ಶ್ರೀರಾಮನ ದೂತ ರಥವ ನೇರಿದ ಆಂಜನೇಯ.
ಮನದ ರಥಕ್ಕೆ ಬಾರೋ ಸ್ವಾಮಿ ಎಂದು, ಮನವ ರಥಕ್ಕೆ ಬಾರೋ ಸ್ವಾಮಿ ಎಂದು ಅನನ್ಯ ಭಕ್ತಿಯಲ್ಲಿ ಕರೆಯೋಣ. ಮನದ ರಥಕ್ಕೆ ಬಾರೋ ಸ್ವಾಮಿ ಎಂದು ಅನನ್ಯ ಭಕ್ತಿಯಲ್ಲಿ ಕರೆಯೋಣ. ಮನದಿ ಸಿರಿ ಹರಿಯ ಭಕ್ತಿ ಹೆಚ್ಚಿಸೆಂದು, ಮನದಿ ಸಿರಿ ಹರಿಯ ಭಕ್ತಿ ಹೆಚ್ಚಿಸೆಂದು ವಾನರೋತ್ತಮನ ಬೇಡೋಣ, ವಾನರೋತ್ತಮನ ಬೇಡೋಣ. ರಥವ ನೇರಿದ ಆಂಜನೇಯ ದಯಾ ಸಮುದ್ರ ರಥವ ನೇರಿದ ಮಹಾಕಾಯ ಶ್ರೀರಾಮನ ದೂತ ರಥವ ನೇರಿದ ಆಂಜನೇಯ. ಸತತ ಆನಂದದ ರಸದೌತಣವನು, ಸತತ ಆನಂದದ ರಸದೌತಣವನು ಪತಿತರಿಗಿತ್ತು ಸಂರಕ್ಷಿಸಲು ರಥವ ನೇರಿದ ಆಂಜನೇಯ. ಸ್ವಾಮಿ ರಥವ ನೇರಿದ ಆಂಜನೇಯ, ರಥವ ನೇರಿದ ಆಂಜನೇಯ. ಧನ್ಯವಾದಗಳು.